ಎಲ್ಲರಿಗೂ ನಮಸ್ಕಾರ. ನಿನ್ನೆ ಕೇಳಿದ್ರಿ ನೋವಿನ ಕಥೆ, ಅಪಮಾನದ ಕಥೆ, ಸೇಡಿನ ದ್ವೇಷದ ಕಥೆ. ಮುಂದುವರಿಸ್ತೇನೆ. ಅಹ್ಮದ್ನಗರದ ಹುಸೇನ್ ನಿಜಾಮ್ ಶಾ ಒಕ್ಕೂಟದ ಮುಖ್ಯ ಶಿಲ್ಪಿಯಾದನು. ಅಫ್ಕೋರ್ಸ್ ರಾಮರಾಯರಿಂದ ಅವನು ಬಹುವಾಗಿ ನೊಂದಿದ್ದನು. ತನ್ನ ನಿಷ್ಠಾವಂತ ಸರದಾರ, ಧೈರ್ಯಶಾಲಿ, ಪರಾಕ್ರಮಿ ಜಹಾಂಗೀರ್ ಖಾನನನ್ನು ತನ್ನ ಕೈಯಿಂದಲೇ ರಾಮರಾಯರ ಯಾವ ಕಾರಣವನ್ನೂ ಕೊಡದೆ ಕೊಲ್ಲಿಸಿ ಇಟ್ಟಿದ್ದರು. ತಾನೇ ಖುದ್ದಾಗಿ ಅವನ ಬಳಿಗೆ ಹೋಗಿ ಶಾಂತಿಯನ್ನು ಯಾಚಿಸುವ ಮಟ್ಟಕ್ಕೆ ಅವನನ್ನು ಅವಮಾನಿಸಿದ್ದನು. ಆದ್ದರಿಂದ ಒಕ್ಕೂಟವನ್ನು ಹುಸೇನ್ ಮುಖ್ಯವಾಗಿ ಆಲೋಚಿಸಿದ್ದು ವಿಹಿತವಾಗಿತ್ತು. ಗುಂಟೂರು, ಗೋವಿಲ್ಕೊಂಡ ಮುಂತಾದ ಪನಗಲ್ಗಳನ್ನು ಒಪ್ಪಿಸಬೇಕೆಂದು ರಾಯರು ಗೋಲ್ಕೊಂಡದ ಇಬ್ರಾಹಿಂ ಕುತುಬ್ ಶಾಹನಿಗೆ ಆಜ್ಞೆ ಮಾಡಿದ್ದನು ಅಲ್ವೇ? ತನ್ನನ್ನು ಒಬ್ಬ ಅಧೀನ ವ್ಯಕ್ತಿಯಂತೆ ಆದೇಶವನ್ನು ಪಾಲಿಸಲೇಬೇಕು ಎಂಬಂತೆ ಧಾರ್ಷ್ಟ್ಯದಿಂದ ರಾಯರು ವರ್ತಿಸಿದ್ದರು. ಆದ್ದರಿಂದ ಒಕ್ಕೂಟ ಸೇರುವಂತೆ ಅವನನ್ನು ಒಪ್ಪಿಸುವುದು ಕಷ್ಟವಾಗಲಿಲ್ಲ. ಕೊನೆಯಲ್ಲಿ ಅಲಿ ಆದಿಲ್ ಶಾ ಎಲ್ಲರ ಕೊನೆ ಆದಮೇಲೆ ಇವರು ಸೇರ್ಕೋತಾರೆ. ಅಲಿಯು ಮಿಕ್ಕೆಲ್ಲರ ಸುಲ್ತಾನಗಳಿಂದ ರಾಯರಿಗೆ ಹೆಚ್ಚು ನಿಕಟವರ್ತಿಯಾಗಿದ್ದನು. ನಿಜ, ಪದೇ ಪದೇ ರಾಯರ ನೆರವನ್ನು ಅವನು ಕೋರಿದ್ದನು. ಕೇಳಿದಾಗಲೆಲ್ಲ ಸಹಾಯವು ವಿಜಯನಗರದಿಂದ ಬಂದಿತ್ತು. ಆದರೂ ದೋಆಬನ್ನು ತನ್ನ ವಶದಲ್ಲಿ ಉಳಿಸಿಕೊಂಡು ಈಗ ಯಾದಗೀರ್ಗಳನ್ನು, ಬಾಗಲಕೋಟೆಗಳನ್ನು ಒತ್ತಾಯ ಮಾಡುತ್ತಿದ್ದುದು ಅಲಿಯ ಹೃದಯದಲ್ಲಿ ಅವಲಕ್ಕಿ ಕುಡಿದಂಗೆ ಆಗ್ತಾ ಇತ್ತು. ಇದರ ಜೊತೆಗೆ ಮಧ್ಯಸ್ಥಗಾರರ ಪಾತ್ರ ವಹಿಸಿ ಸುಲ್ತಾನರ ವ್ಯವಹಾರಗಳಲ್ಲಿ ನಿರಂಕುಶವಾಗಿ ಅವರು ನಡೆದುಕೊಳ್ಳುತ್ತಿದ್ದ ರೀತಿಯು ಬಿಜಾಪುರದ ಸುಲ್ತಾನನ ಗಮನಕ್ಕೆ ಬರದೇ ಇರಲಿಲ್ಲ. ಮೂವರಲ್ಲೂ ಸಹನೆಯ ಬಟ್ಟಲು ತುಂಬಿತ್ತು. ಒಟ್ಟು ಸೇರಿ ಏನಾದರೂ ಕ್ರಮ ಕೈಗೊಳ್ಳಲು ಅವರು ಹಿಂಜರಿಯಲಿಲ್ಲ. ಏನಪ್ಪ ಅಂತಂದರೆ, ಅಫ್ಕೋರ್ಸ್ ಈಗಾಗಲೇ ನಾನು ಹೇಳಿದಂಗೆ ಜಹಾಂಗೀರ್ ಖಾನನ ಕೊಂದಿದ್ದಕ್ಕಾಗಿ ಹುಸೇನ್ ನಿಜಾಮ್ ಶಾ ನೇತೃತ್ವ ವಹಿಸ್ಕೋತಾನೆ, ಆಯಿತಾ? ಕುಲಿ ಕುತುಬ್ ಶಾನು ತನ್ನ ಇವನ್ನ ಪನಗೀರು, ಗೋವಿಲ್ಕೊಂಡ ಇವೆಲ್ಲ ಕೇಳ್ಬಿಟ್ಟ ಅಂತ ಅವನು ಬಂದು ಸೇರ್ಕೋತಾನೆ, ಆಯಿತಾ? ಆದರೆ ಅಲಿ ಆದಿಲ್ ಶಾ ಕೊನೆಯಲ್ಲಿ ಸೇರ್ಕೋತಾನೆ. ಯಾಕೆ ಯಾಕೆ ಅಂತಂದರೆ ಈ ನಾಲ್ಕು ಜನ ಸುಲ್ತಾನರು ಇವು ನಾಲ್ಕನ್ನು ತೀಡ್ತಿದ್ದಾಗ ಪ್ರತಿ ಸರಿ ಇವನ ಹೆಲ್ಪಿಗೆ ಬಂದಿದ್ದು ಇದೇ ವಿಜಯನಗರ ಮತ್ತು ಅಳಿಯ ರಾಮರಾಯರು. ಪ್ರತಿ ಸರಿ ಒಂದೇ ಒಂದು ಸಲ ಮಿಸ್ ಇಲ್ದಂಗೆ ಇವನು ಕೇಳಿದಾಗಲೆಲ್ಲ ಅಳಿಯ ರಾಮರಾಯರು ಇವನಿಗೆ ಸಹಾಯ ಮಾಡಿದ್ದಾರೆ. ಕೇಳಿದಾಗಲೆಲ್ಲ ಆ ನಿಯತಿ ಅಲಿ ಹತ್ರ ಉಳ್ಕೊಳ್ಳಿಲ್ಲ. ಅವತ್ತು ಅಲ್ಲಿ ಆ ರಾಮರಾಯರು ಸಹಾಯ ಮಾಡದೇ ಇದ್ರೆ ಇವತ್ತು ಅಲಿ ಆದಿಲ್ ಶಾ ಭೂಪಟದ ಮೇಲೆ ಇರ್ತಾ ಇರಲಿಲ್ಲ, ಭೂಪಟದ ಮೇಲೆ ಇರ್ತಾ ಇರಲಿಲ್ಲ. ಆದರೆ ಅವನನ್ನು ಉಳಿಸಿ ಬೆಳೆಸಿದ್ದಕ್ಕೆ ರಾಮರಾಯರಿಗೆ ತಕ್ಕ ಪ್ರತಿಫಲ ಸಿಕ್ತು ಅಲ್ವೇನ್ರಿ? ಅವನನ್ನು ಪ್ರತಿ ಸಲ ಸಹಾಯ ಮಾಡಿ ಅವನನ್ನು ಉಳಿಸಿ ಬೆಳೆಸಿದವರೇ ಅಳಿಯ ರಾಮರಾಯರು. ಈಗ ಯಾದಗಿರಿ ಕೇಳಿದ್ರು, ಬಾಗಲಕೋಟೆ ಕೇಳಿದ್ರು ಅಂತ ನೀವು ಬೇಜಾರು ಮಾಡ್ಕೊಂಬಿಟ್ರೆ, ರಾಮರಾಯರು ಇಲ್ಲದೆ ಇದ್ರೆ ನೀನೇ ಇರ್ತಿರ್ಲಿಲ್ಲ ಅವರು, ಅಲ್ವಾ? ರಾಮರಾಯ ಇಲ್ಲದೆ ಅವ್ರು ಬದುಕಿರೋದೇ ಅವರಿಂದ, ನಿನ್ನ ಜೀವ ಉಳಿದಿರೋದೇ ಅವರಿಂದ. ಅವರು ಬಾಗಲಕೋಟೆ ಯಾದಗಿರಿ ಕೇಳಿದ್ರು, ಬಿಜಾಪುರ ಕೇಳಿದ್ರು, ನೀನು ಕೊಟ್ಬಿಡ್ಬೇಕು. ನೀನು ನಿನ್ನಲ್ಲಿ ಅಷ್ಟು ಯೋಗ್ಯತೆ ಇದ್ದಿದ್ರೆ ನೀ ಅವ್ರನ್ನ ಎದುರಿಸ್ಬೇಕಿತ್ತಲ್ವೇ? ನೀನು ಅಯೋಗ್ಯ. ಒಬ್ಬ ಅಲಿ ಆದಿಲ್ ಶಾನಾದ ನೀನು ಒಬ್ಬ ಹುಸೇನ್ ನಿಜಾಮ್ ಶಾ ಎದುರ್ಸಕ್ ತಾಕತ್ತಿಲ್ಲ, ಕುಲಿ ಕುತುಬ್ ಶಾ ಎದುರ್ಸಕ್ ತಾಕತ್ತಿಲ್ಲ. ಪ್ರತಿ ಸರಿ ರಾಯರನ್ನ ಕರ್ಕೊಂಡೋಗಿ, ರಾಮರಾಯರನ್ನ ಕರ್ಕೊಂಡೋಗಿ ಹೋಗಿ ಯುದ್ಧ ಗೆದ್ಕೊಂಡ್ ಬಂದಿದ್ಯಾ, ನೀನೇನು ಅವ್ರ ವಿರುದ್ಧ ಮಾತಾಡೋದು? ಹೌದಾ?
ಸೊ ಇಲ್ಲಿ ಅನ್ಯಾಯ ಆಗಿದ್ದು ಯಾರಿಗೆ ಕೊನೆಯಲ್ಲಿ? ರಾಯರ್ಗೇನೆ. ನಾನು ಯಾವಾಗಲೂ ಅಳಿಯ ರಾಮರಾಯರ ಕಡೆಗೇನೆ. ಅದನ್ನೇ ಇವರು ಬರೀತಾರೆ ಇತಿಹಾಸಕಾರರು. ಸುಲ್ತಾನರೇನು ದೇವತಾ ವ್ಯಕ್ತಿಗಳಲ್ಲ. ನೋಡಿ ಎಂಥ ಡೈಲಾಗ್ ಬರೆದಿದ್ದಾರೆ. 5 ಜನ ಶಾಹಿ ಸುಲ್ತಾನರೇನು ದೇವತಾ ವ್ಯಕ್ತಿಗಳಲ್ಲ. ಹುಸೇನ್ ನಿಜಾಮ್ ಶಾ ಏನು ರಾಮರಾಯರಿಗಿಂತ ಕಡಿಮೆ ಉದ್ದಟನಾಗಿರಲಿಲ್ಲ. ಅಂದರೆ ರಾಮರಾಯರಿಗಿಂತ ಜಾಸ್ತಿ ಆ್ಯಟಿಟ್ಯೂಡ್ ಇತ್ತು ಅಂತ. ರಾಮರಾಯರ ಹತ್ರ ಆ್ಯಟಿಟ್ಯೂಡ್ ಇರೋಕ್ಕೆ 1 ಲಕ್ಷ ಕೋಟಿ ದುಡ್ಡಿತ್ತು ರೀ. 1 ಲಕ್ಷ ಕೋಟಿ ದುಡ್ಡಿತ್ತು. ಬೀದಿ ಬೀದಿಲಿ ಚಿನ್ನ ಬೆಳ್ಳಿ ಮಾರ್ತಾಯಿದ್ರು. ಹುಸೇನ್ ನಿಜಾಮ್ ಶಾ ಹತ್ರ ಏನಿತ್ತು? ಇತ್ತು ಇಲ್ಲ ಅಂತಲ್ಲ, ಇವರಷ್ಟಿತ್ತ? ರಾಮರಾಯರಷ್ಟಿತ್ತೆ ಅನ್ರಿ. ಆದರೆ ಆ್ಯಟಿಟ್ಯೂಡ್ ಮಾತ್ರ ಅವನಿಗಿಂತ ಜಾಸ್ತಿ ಇತ್ತು ಅಂತ ಬರೀತಾರೆ ನೋಡ್ರಿ. ಹುಸೇನ್ ನಿಜಾಮ್ ಶಾ ರಾಮರಾಯರಿಗಿಂತ ಕಡಿಮೆ ಉದ್ದಟನಾಗಿರಲಿಲ್ಲ. ತನ್ನ ಬಳಿಗೆ ಖುದ್ದಾಗಿಯೂ ಸಂಧಿಯನ್ನು ಯಾಚಿಸಬೇಕೆಂದು ಇದೇನಾಗುತ್ತೆ, ರಾಮರಾಯರು 3 ಷರತ್ತು ಹಾಕ್ತಾರಲ್ಲ, ಏನು? ಕಲ್ಯಾಣವನ್ನು ಅವ್ರು ಕೊಟ್ಬಿಡ್ಬೇಕು, ನೀನು ಬಂದು ನನಗೆ, ನೀನೇ ಬಂದು ನನಗೆ ತಪ್ಪಾಯಿತು ಅಂತ ಕೇಳ್ಕೋಬೇಕು, ಸಾರಿ ಕೇಳಬೇಕು, ನಿನ್ನ ಸೈನಿಕನಾದಂಥ ಸೇನಾಧಿಪತಿ, ನಿನ್ನ ಅಧಿಕಾರಿಯಾದಂಥ ಜಹಾಂಗೀರ್ ಖಾನನ್ನು ವಧೆ ಮಾಡಬೇಕು ಅಂತ. ಇವೆರಡನ್ನೂ ಮಾಡಿಬಿಟ್ಮೇಲೆ ಅಲಿ ಆದಿಲ್ ಶಾ ಕಣ್ಣೀರು ಗರೆಯುತ್ತಾ, ಈ ಕಣ್ಣೀರು ಗರೀತಾ ಬಂದು ಕೇಳ್ಕೊತಾನೆ ರಾಮರಾಯರನ್ನ, ಸಾರ್ ನೀವೇನು ಕೇಳಿದ್ರು ಕೊಡ್ತೀನಿ, ದಯವಿಟ್ಟು ನಮ್ಮ ಜಹಾಂಗೀರ್ ಖಾನನ್ನ ಬಿಟ್ಕೊಡಿ, ನೀವೇನು ಕೇಳಿದ್ರು ಕೇಳ್ಕೊತೀನಿ. ರಾಯರು ಒಪ್ಪಲ್ಲ, ನೀನು ಮಾಡಲೇಬೇಕು ಕಣ, ನೀನು ಮಾಡಲೇಬೇಕು ಅವನನ್ನು ಅಂತ ಶೇಕ್ ಹ್ಯಾಂಡ್ ಮಾಡ್ತಾರೆ. ಮಾಡಿ ಅವ್ರನ್ನ ತಬ್ಕೊಂಡು ಆಲಿಂಗಿಸಿ ಒಳ್ಳೆ ಟ್ರೀಟ್ಮೆಂಟು, ಪಾರ್ಟಿ ಗೀರ್ಟಿ ಎಲ್ಲ ಮಾಡಿಸ್ತಾರೆ ರೀ ರಾಮರಾಯರು. ಅವನೇನು ಹುಸೇನ್ ನಿಜಾಮ್ ಶಾ ಬಂದ ಇವನು ನನಗಿಂತ ಕಡಿಮೆ ಅಂತೇನು ಟ್ರೀಟ್ ಮಾಡಲ್ಲ, ಒಳ್ಳೆ ಟ್ರೀಟ್ಮೆಂಟೇ ಕೊಡ್ತಾರೆ, ಸರಿಸಮನಾಗಿ ಕೂರ್ಸ್ಕೊತಾರೆ ರಾಮರಾಯರು. ಇದೊಂದು ಷರತ್ತು ಗೊಪ್ಪಿರಲ್ಲ ಬಿಟ್ಟರೆ ಅವರು ಚೆನ್ನಾಗೇ ನೋಡ್ಕೊಂಡಿರ್ತಾರೆ. ಇವನು ದುರಹಂಕಾರ, ಈ ಹುಸೇನ್ ಕುತುಬ್ ನಿಜಾಮ್ ಶಾ ಏನು ಮಾಡ್ಬಿಡ್ತಾನೆ, ಅಳಿಯ ರಾಮರಾಯರು ಹ್ಯಾಂಡ್ ಶೇಕ್ ಮಾಡ್ತಾರಲ್ಲ, ಏ ಯಾರಲ್ಲಿ ಒಂದು ಬೌಲಲ್ಲಿ ನೀರು ತಗೊಂಬನ್ರಿ ಅಂತಾನೆ. ಇವ್ರು ರಾಮರಾಯರು ಯಾಕಪ್ಪ ಅಂತಾನೆ, ನಿನ್ನಂಥ ಕಾಫಿರನ ಕೈಯನ್ನು ನಾನು ಮುಟ್ಬಿಟ್ಟು ನನ್ನ ಜಾತಿ ಹಾಳಾಗೋಗಿದೆ, ಕೈ ತೊಳ್ಕೊಂಬಿಡ್ತೀನಿ ನಾನು ಅಂದ್ಬಿಡ್ತಾನೆ. ಉರಿತದ ಉರಿ ಅಲ್ವಾ? ಉರಿತು ತಾನೆ ರಾಮರಾಯರಿಗೆ. ಎಲ್ಲ ಎಲ್ಲ ಅಧಮ, ಅಣ್ಣವ್ರು ನೆನ್ಸ್ಕೊಳ್ರಿ ಹಿಂಗೆ, ಅಧಮ ನನ್ನ ಅತಿಥಿ ಅಂತ ನಿನ್ನನ್ನು ಸುಮ್ಮನೆ ಬಿಟ್ಟಿದ್ದೀನಿ, ಇಲ್ದರೆ ನಿನ್ನ ಕೈ ಕಟ್ ಮಾಡಿ ನಿನಗೆ ಹಾರ ಹಾಕಿ ಕಳಿಸ್ತಾ ಇದ್ದೆ ಅಂತಾರೆ ರಾಮರಾಯರು. ನನ್ನ ಅತಿಥಿಯಾಗಿದೆಯಾ ಇವತ್ತು, ನೀನು ಸುಮ್ಮನೆ ಬಿಟ್ಟಿದ್ದೀನಿ, ಬಚಾವಾಗ್ಬಿಟ್ಟೆ ನೀನು, ರೈಟ್ ಹೇಳ್ತಾರೆ. ಈಗ ಏನಾದರೂ ನೀನು ಬೇರೆ ಟೈಮಲ್ಲಿ ಸಿಕ್ಕಿದ್ದೀರೆ ನಿನ್ನ ಕೈಗಳನ್ನು ಕತ್ತರಿಸಿ ನಿನಗೆ ಹಾರ ಮಾಡಾಕ್ಬಿಡ್ತಾ ಇದ್ದೆ ಅಂತಾರೆ. ಅಲ್ಲಿಗೆ ಅವರಿಬ್ಬರಿಗೆ ಶತ್ರುತ್ವ ಅನ್ನೋದು ಪೀಕ್ ಕೊಟ್ಟೋಗುತ್ತೆ, ಪೀಕ್. ಆಯಿತಾ? ಮನುಷ್ಯನ ನೆನಪು ಅಲ್ಪಕಾಲಿಕ. ರಾಜಕಾರಣದ ನಿಘಂಟಿನಲ್ಲಿ ಕೃತಜ್ಞತೆ ಎಂಬ ಪದಕ್ಕೆ ಎಣೆಯೇ ಇಲ್ಲ. ಕರೆಕ್ಟ್ ಅಲ್ವೇನ್ರಿ? ರಾಜಕಾರಣದಲ್ಲಿ ಕೃತಜ್ಞತೆ ಒಳ್ಳೆತನ ಇದ್ದರೆ ನೀನು ರಾಜಕಾರಣ ಯಾಕೆ ಸಾಧ್ಯವೇ ಇಲ್ಲ. ಅಲ್ಲಿ ಎಲ್ಲರೂ ಮಿತ್ರರು, ಎಲ್ಲರೂ ಶತ್ರುಗಳು. ಅಲಿ ಆದಿಲ್ ಶಾ ಸಹ ತನ್ನ ಹಿಂದಿನ ಸ್ಥಿತಿಯನ್ನು ಮರೆತನು. ಎಲ್ಲ ಕಡೆಗಳಿಂದಲೂ ತನ್ನ ರಕ್ತ ಹೀರಲು ಮುಸ್ಲಿಂ ನೆರೆಯವರೇ ಗಟ್ಟಿ ಮನಸ್ಸು ಮಾಡಿ ನಿಂತಿದ್ದಾಗ ಅವನ ರಕ್ಷಣೆಗೆ ಬಂದಿದ್ದು ಹಿಂದುವಾದಂಥ ಅಳಿಯ ರಾಮರಾಯನು ಅನ್ನೋದನ್ನು ಅಲಿ ಆದಿಲ್ ಶಾ ಮರೆತು ಬಿಟ್ಟ.
ಅವನ ಮುಸ್ಲಿಮರೇ, ಅವನೇ ಧರ್ಮದ ಮುಸ್ಲಿಮರೇ ನಾಲ್ಕು ಜನ ಇವನನ್ನು ತೀಡ್ಬಿಡ್ಬೇಕು ಅಂತ ನಿಂತಿದ್ದಾಗ ಈ ಅಲಿ ಆದಿಲ್ ಶಾ ನೆರವಿಗೆ ಬಂದಿದ್ದು ಒಬ್ಬ ಹಿಂದೂ ರಾಜನಾದ ಅಳಿಯ ರಾಮರಾಯರು ಅನ್ನೋದನ್ನು ಅಲಿ ಆದಿಲ್ ಶಾನೇ ಮರೆತುಬಿಟ್ಟ. ತನ್ನ ರಕ್ಷಣೆಗೆ ಧಾವಿಸಿ ಬಂದವನು ಒಬ್ಬ ಹಿಂದೂ ರಾಯ. ಅವನು ಮತ್ತೆ ಮತ್ತೆ ರಾಯನ ನೆರವನ್ನು ಕೋರುತ್ತಲೇ ಇದ್ದನು. ರಾಯನು ಪ್ರತಿ ಬಾರಿಯೂ ಕಳಿಸಿ ಕೊಡುತ್ತಲೇ ಇದ್ದನು. ಆದಿಲ್ ಶಾಹಿ ರಾಜ್ಯದ ಉಳಿವು ರಾಯನ ಸಹಾಯವನ್ನು ಅವಲಂಬಿಸಿತ್ತು. ಅವನು ಕೇಳಿದಾಗಲೆಲ್ಲ ರಾಯರು, ಅಳಿಯ ರಾಮರಾಯರು ಕಳಿಸ್ಕೊಟ್ಟಿದ್ದಾರೆ. ಕೇಳಿದಾಗಲೆಲ್ಲ, ಒಂದು ಸಲಿಗೂ ಇಲ್ಲ ಅಂದೆ. ಅಲಿ ಆದಿಲ್ ಶಾ ಸೈನ್ಯ ಕಳಿಸಿ ಅಂದಾಗಲೆಲ್ಲ ಕಳಿಸಿದ್ದಾರೆ. ಅವನ ಉಳಿವೇ ವಿಜಯನಗರದ ಅಳಿಯ ರಾಮರಾಯರ ಆಶೀರ್ವಾದವನ್ನು ಅವಲಂಬಿಸಿತ್ತು ಅನ್ಬೇಕಾದ್ರೆ ಏನು ಒಂದು ಯಾದಗಿರಿ ಬಾಗಲಕೋಟೆ ಕೊಡುವೆ ನೀನು, ಅವ್ರು ಇಲ್ಲದೆ ಇದ್ರೆ ನೀನೇ ಇಲ್ವಲ್ಲ ಗುರು, ಸಾರಿ ನೀನೇ ಇಲ್ವಲ್ಲ ಗುರು, ಅವನಿಲ್ಲದೆ ಇದ್ರೆ ಅಳಿಯ ರಾಮರಾಯರು ವಿಜಯನಗರದ ಸೈನ್ಯ ಇಲ್ಲದೇ ಬಿಜಾಪುರವೇ ಇರ್ತಾ ಇರಲಿಲ್ಲ. ಅಂಥದ್ರಲ್ಲಿ ಇವ್ರು ನನಗೆ ಕೇಳ್ಬಿಟ್ರು, ಬಾಗಲಕೋಟೆ ಕೇಳ್ಬಿಟ್ರು ಅಂದರೆ ಯಾರ್ದದು? ನಿಮ್ಮಪ್ಪಂದ? ಎಲ್ಲರಿಗೂ ಅಪ್ಪನ ಅಪ್ಪ ಅಳಿಯ ರಾಮರಾಯಿಂದ ತಾನೇ ಎಲ್ಲ, ಹೌದಾ? ಹಾಂ, ಒಂದು ಸಾರಿಯೂ ರಾಯರು ಮಾತಿಗೆ ತಪ್ಪಲಿಲ್ಲ. ಪ್ರತಿ ಸರಿಯೂ ಕೇಳಿದಾಗಲೆಲ್ಲ ಸೈನ್ಯ ಕಳಿಸ್ಕೊಡ್ತಾ ಇದ್ರು. ಒಂದು ಸರಿಯೂ ರಾಯರು ಮಾತಿಗೆ ತಪ್ಪಲಿಲ್ಲ, ಅಲ್ಲಿಗೆ ಸಹಾಯ ಮಾಡಿದರು. ಕೊನೆಯಲ್ಲಿ ಯಾದಗಿರಿ ಬಾಗಲಕೋಟೆ ಒಂದೆರಡು ಸ್ಥಳಗಳನ್ನ ಕೇಳಿದ್ದು ನಿಜ. ಎಂದಿನಿಂದಲೂ ಕಲಹ ಬೀಜವಾಗಿದ್ದ ದೋಹಬ್ಬನ್ನು ಹಿಡಿದುಕೊಂಡಿದ್ದು ನಿಜ. ಆದರೆ ರಾಯರು ಕೇಳಿದ ಬೆಲೆ ಅವನು ಅಲಿ ಆದಿಲ್ ಶಾಗೆ ನೀಡಿದ ಸೇವೆಗೆ ಹೋಲಿಸಿದರೆ ಏನೇನೂ ಅಲ್ಲ. ರಾಯರು ಕೇಳಿದ್ದು it's A peanut ಅಂತ ಇತಿಹಾಸಕಾರರೇ ಬರೆದಿದ್ದಾರೆ ರೀ. It's a peanut. Yadgir Bagalkot ರಾಯರಿಗೊಂದು ಪೀನಟ್ಟು. ಅವರು ಇದ್ದಂಥ ಅಪಾರವಾದ ಸಂಪತ್ತಿನ ಎದುರು ಒಂದು ಬಾಗಲಕೋಟೆ, ಒಂದು ಯಾದಗಿರಿ ಒಂದು ಕಡಲೆಕಾಯಿ ಸಮಾನ, ಏನೇನೂ ಅಲ್ಲ. ಅವರು ಅಲಿ ಆದಿಲ್ ಶಾಕ್ ಸಹಾಯ ಮಾಡಿದ್ರಲ್ಲ, ಅದ್ರ ಮುಂದೆ ಈ ಎರಡು ಊರುಗಳು ಏನೇನೂ ಅಲ್ಲ, ಆಯಿತಾ? ಅವರು ಅಲಿ ಆದಿಲ್ ಶಾಗೆ ನೀಡಿದ ಸೇವೆಗೆ ಹೋಲಿಸಿದರೆ ಏನೇನೂ ಅಲ್ಲ. ರಾಯರು ಆದಿಲ್ ಶಾಗಿನ ಪರಂಪರವಾಗಿ ಅಳಿಯ ರಾಮರಾಯರು ಅಲಿ ಆದಿಲ್ ಶಾಹನಿಗೆ ಪರಂಪರಾಗತ ಮಿತ್ರರಾಗಿ ಬಿಟ್ಟಿದ್ದರು. ಯಾವ ಬಿಕ್ಕಟ್ಟಿನ ಕ್ಷಣದಲ್ಲಿ ಬೇಕಾದರೂ ಅವರ ನೆರವನ್ನು ಅಲಿಯು ಪಡೆದುಕೊಳ್ಳಬೇಕಾಯಿತು. ಆದರೆ ರಾಜಕೀಯ ಪರಿಸ್ಥಿತಿಗಳು ರಾಯರು ಆದಿಲ್ ಶಾಹನ ಮೇಲೆ ತೋರಿದ ವಿಶ್ವಾಸಗಳೆಲ್ಲವನ್ನು ಅಳಿಸಿಬಿಟ್ಟವು. ಇವನು ಕೃತಜ್ಞತೆ ಇಲ್ಲ, ಕೃತಜ್ಞತೆ ಇಲ್ಲ. ಅಲಿ ಆದಿಲ್ ಶಾ ತನ್ನ ಚಿಕ್ಕವನಾಗಿದ್ದರಿಂದ ಸಮವಯಸ್ಸಿಗೆ ಬಂದು ಮದುವೆ ಮಾಡ್ಕೊಳ್ಳೋ ತನಕನೂ ರಾಯರು ಅವನನ್ನು ಕಾಪಾಡಿದ್ರು. ಅದಕ್ಕೆ ಕೃತಜ್ಞತೆ ಇಟ್ಕೊಳ್ಳಿಲ್ಲ ಅವನು. ಕೊನೆಗೆ ಅವರ ವಿರುದ್ಧನೇ ಎದ್ದು ನಿಂತುಬಿಟ್ಟ. ರಾಯರಿಗೆ ಪಾಠ ಕಲಿಸಬೇಕೆಂದು ಸುಲ್ತಾನರು ದೃಢ ನಿರ್ಧಾರ ಮಾಡಿದ್ದರು. ಮುಂದೊಡಗು ಬಂದಿದ್ದು ರಾಯರ ಕೈಯಲ್ಲಿ ವಿಪರೀತ ನಷ್ಟವನ್ನು ಅನುಭವಿಸಿದ್ದ ನಿಜಾಂಶ ಮುಂದೆ ಬಂದಿದ್ದ. ಅದರಲ್ಲಿ ಮೈತ್ರಿಯ ರಚನೆ ಆ ದಿನಗಳಲ್ಲಿ ಸಮಸ್ಯೆ ಆಗಿರಲಿಲ್ಲ. ಕೆಲವೇ ಗಂಟೆಗಳಲ್ಲಿ ಅವು ಸ್ಥಾಪಿತವಾಗಿ ಬಿಡುತ್ತಿತ್ತು. ಹಾಗೆ ಎಷ್ಟೆಷ್ಟೋ ಮೈತ್ರಿಕೂಟಗಳು ರಚಿತವಾಗಿದ್ದವು, ವಿಸರ್ಜನೆಗೊಂಡಿದ್ದವು, ಆಯಿತಾ? ಆದರೆ ಪ್ರಸ್ತುತ ಒಕ್ಕೂಟದಲ್ಲಿದ್ದ ಒಂದು ವ್ಯತ್ಯಾಸವೆಂದರೆ ಈ ರಚನೆಯ ಕಾಲದಲ್ಲಿ ಮುಂದೆ ಇತಿಹಾಸದ ಮೇಲೆ ಅದು ಬೀರಬಹುದಾದಂಥ ಒಂದು ಪ್ರಭಾವವನ್ನು ಯಾರೂ ನಿರೀಕ್ಷೆ ಮಾಡಲಿಲ್ಲ.
ಇವರೆಲ್ಲ 5 ಜನ ಸೇರ್ಕೊಂಡು ರಾಮರಾಯ ಪಾಠ ಕಲಿಸ್ಬೇಕು ಅಂತಿರ್ತಾರಲ್ಲ, ಅದು ನಾವು ಮುಂದೆ ವಿಜಯನಗರದ ಪತನನೇ ಆಗೋಗುತ್ತೆ, ಇತಿಹಾಸದಲ್ಲಿ ಬಹುದೊಡ್ಡ ತಿರುವು ಆಗೋಗುತ್ತೆ ಅಂತ ಇವ್ರ ಕನಸು ಬಿದ್ದಿರಲಿಲ್ಲ. ಇವ್ರ ಕನಸು ಮನಸ್ಸಿನಲ್ಲಿ ಸಹ ನಾವು ಅಳಿಯ ರಾಮರಾಯನ ಕೊಲ್ತೀವಿ ಅಂತಿರ್ಲಿಲ್ಲ ಇವ್ರಿಗೆ. ಗೊತ್ತಿತ್ತು ಇವ್ರ ಯೋಗ್ಯತೆಗಳು ಇವ್ರಿಗೆ. ಹೆಚ್ಚು ಅಂದರೆ ಅವರು ಸೋಲಿಸ್ಬೋದು, ನಮ್ಮ ತಂಟೆಗೆ ಬರದೇ ಇದ್ದಂಗೆ ಸ್ವಲ್ಪ ಕಾಲ ತಡಿಬೋದು ಅಂತ ಅಷ್ಟೇ ಇದ್ದಿದ್ದು ಇವರು. ನಾವೆಲ್ಲ ಸೇರಿ ವಿಜಯನಗರದ ಮೇಲೆ ದಂಡೆದ್ದು ಬಿಡೋಣ ಅಂದರೆ ಸಾಗರವನ್ನು ದಂಡೆದ್ದಂತಿವ್ರು. ಸಾಗರವನ್ನು ಎದುರ್ಸೋಕ್ಕಾಗುತ್ತೆ ಅನ್ರಿ? ಅದು ಸಾಮಾನ್ಯವಾದ ಮಾಮೂಲಿನಂಥ ಮೈತ್ರಿ ಆಗಿರಲಿಲ್ಲ. ಒಂದು ಪ್ರಬಲ ಸಾಮ್ರಾಜ್ಯದ ತಳಹದಿಯನ್ನೇ ಅದು ಅಲುಗಾಡಿಸಿಬಿಟ್ಟಿತು. ಜಗತ್ತಿನಾದ್ಯಂತ ತನ್ನ ಭವ್ಯತೆಯಿಂದ ವೈಭವದಿಂದ ಅನುರಣಿಸುತ್ತಿದ್ದ ಮಹಾ ಸಾಮ್ರಾಜ್ಯವು ಅದರಿಂದಾಗಿ ತತ್ತರಿಸಿ ಹೋಯಿತು. ಕೃಷ್ಣದೇವರಾಯನ ಕೈಕೆಳಗೆ ವಿಜಯನಗರವು ತನ್ನ ವೈಭವದ ಪರಾಕಾಷ್ಠೆಯನ್ನು ಮುಟ್ಟಿತ್ತು. ದುಂಬಿಗಳಂತೆ ಸಾಲುಗಟ್ಟಿ ರಾಜಧಾನಿಗೆ ಭೇಟಿ ನೀಡುತ್ತಿದ್ದ ವಿದೇಶಿ ಪ್ರವಾಸಿಗರು, ದುಂಬಿಗಳಂತೆ ಸಾಲುಗಟ್ಟಿ ನಿಂತು ವಿಜಯನಗರದ ರಾಜಧಾನಿಗೆ ಭೇಟಿ ನೀಡುತ್ತಿದ್ದ ಪ್ರವಾಸಿಗರು, ವಿದೇಶಿ ಪ್ರವಾಸಿಗರು ಜಾಗತಿಕ ಮಟ್ಟದಲ್ಲೂ ಅತ್ಯಂತ ಭವ್ಯವಾದ ಸಾಮ್ರಾಜ್ಯವೆಂದು ವಿಜಯನಗರವನ್ನು ಕೊಂಡಾಡುತ್ತಿದ್ದರು. ಅದರ ಸಾಂಸ್ಕೃತಿಕ ಸಾಧನೆಗಳು, ರಾಜಕೀಯ ಸೂಕ್ಷ್ಮ ಪ್ರಜ್ಞೆ, ಸೈನ್ಯ ಬಲ, ಸಾಮಾಜಿಕ ಐಕ್ಯತೆ, ಆರ್ಥಿಕ ಸಂಪದ ಇವೆಲ್ಲವನ್ನ ಸೇರಿ ಸಾಮ್ರಾಜ್ಯವನ್ನು ಬಹುದೊಡ್ಡ ಶಕ್ತಿಯ ಮಟ್ಟಕ್ಕೆ ಏರಿಸಿದ್ದವು. ಅಂಥದ್ದೊಂದು ಅಗಾಧ ಸೌಧವನ್ನು ಉರುಳಿಸುವುದು ಸಾಮಾನ್ಯವಾದ ಘಟನೆಯಾಗಿರಲಿಲ್ಲ. ಆದರೆ ಒಕ್ಕೂಟವನ್ನು ರೂಪಿಸಿಕೊಂಡ ಸುಲ್ತಾನರು ತಮ್ಮ ಕಾರ್ಯದ ಪರಿಣಾಮಗಳು ಏನಾಗುವುದೆಂದು ಸ್ವಲ್ಪವೂ ಅರಿತಿರಲಿಲ್ಲ. ಅವಕ್ಕೂ ಗೊತ್ತಿರಲಿಲ್ಲ. ಇವರು 5 ಜನಕ್ಕೆ ಇದು ಗೊತ್ತೇ ಇಲ್ಲ, ಈ ಲೆವೆಲ್ಗೆ ಇದು ಹೊರಟಾಗುತ್ತಿದು, ಇಷ್ಟು ಡೀಪಾಗಿ ನಾಶ ಆಗೋಗುತ್ತೆ, ಮುಂದೆಂದು ಮೇಲೇಳರಾರದಂತೆ ಪತನವಾಗೋಗುತ್ತೆ ಅಂತ ಅವ್ರ ಕನಸಿನಲ್ಲೂ ಬೀಳಲಿಲ್ಲ. ಆದರೆ ಅದು ಆಗಲಿತ್ತು, ಅದು ಆಗಲಿತ್ತು. ಮೊದಲು ಈ ವಿಚಾರವನ್ನು ನೋಡಪ್ಪ, ನಾವು 5 ಜನ ಸೇರ್ಕೊಂಡು ಅವನ ಮೇಲೆ ಯುದ್ಧ ಮಾಡಬೇಕು ರಾಮರಾಯನ ಮೇಲೆ ಅಂತ ಹುಸೇನ್ ನಿಜಾಮ್ ಶಾ ಹೇಳಿದಾಗ ಫಸ್ಟ್ ಒಪ್ಕೊಂಡವನೇ ಇಬ್ರಾಹಿಂ ಕುತುಬ್ ಶಾ, ಗೋಲ್ಕೊಂಡವನು ಫಸ್ಟ್ ಒಪ್ಕೊಂಡ್ಬಿಡ್ತಾನೆ. ಒಪ್ಕೊಂಡ ತಕ್ಷಣ, ಅವನು ಒಪ್ಕೊಂಡ ತಕ್ಷಣ ಅಹ್ಮದ್ನಗರದಿಂದ ಹುಸೇನ್ ಮಗಳ ಅವಳಿ ವಿವಾಹಗಳ ಸೂಚನೆಯನ್ನು ಮುಟ್ಟಿದ್ದನು. ಏನಪ್ಪ ಅಂದರೆ, ಇವನು ಒಪ್ಕೊಂಡ ತಕ್ಷಣ ಹುಸೇನ್ ನಿಜಾಮ್ ಶಾ ಏನು ಮಾಡ್ತಾನೆ, ಮ್ಯಾರೇಜ್ ಪ್ರಪೋಸಲ್ ತರ್ತಾನೆ. ಅವನ ಮಗಳಾದಂಥ ಚಾಂದ್ ಬೀಬಿಯನ್ನು ಅಲಿ ಆದಿಲ್ ಶಾ ಮದುವೆ ಆಗೋದು. ಚಾಂದ್ ಬೀಬಿ ಭಾಳ ದೊಡ್ಡ ಕ್ಯಾರೆಕ್ಟರ್, ಅವಳನ್ನ ನಾನು ಬಿಜಾಪುರಕ್ಕೆ ಕರ್ಕೊಂಡೋಗಿ ಹೇಳ್ತೀನಿ, ಭಾಳ ದೊಡ್ಡ ಕ್ಯಾರೆಕ್ಟರ್ ಚಾಂದ್ ಬೀಬಿ. ಅವಳ ಮಗಳಾದಂಥ ಚಾಂದ್ ಬೀಬಿಯನ್ನು ಅಲಿ ಆದಿಲ್ ಶಾ ಮದುವೆ ಆಗೋದು, ಆಲಿಯ ತಂಗಿ ಹರಿಯಾ ಸುಲ್ತಾನಳನ್ನು ಹುಸೇನನ ಮಗ ಮುರ್ತಜಾ ಮದುವೆ ಆಗೋದು ಎಂದಾಯಿತು. ರಾಜ್ಕುಮಾರಿ ಚಾಂದ್ ಬೀಬಿಗೆ ವರದಕ್ಷಿಣೆಯಾಗಿ ಸೊಲ್ಲಾಪುರ ಕೋಟೆಯನ್ನು ಬಿಜಾಪುರಕ್ಕೆ ಬಳುವಳಿಯಾಗಿ ಕೊಡಲಾಯಿತು. ಅಲಿ ಬರೀದ್ ಶಾಹನನ್ನು ಒಟ್ಟು ಒಕ್ಕೂಟಕ್ಕೆ ಸೇರಿಸಿಕೊಳ್ಳಲಾಯಿತು. ಹಾಗಾಗಿ ಅದು ಹುಸೇನ್ ನಿಜಾಮ್ ಶಾ, ಇಬ್ರಾಹಿಂ ಕುತುಬ್ ಶಾ, ಅಲಿ ಆದಿಲ್ ಶಾ ಮತ್ತು ಬರೀದ್ ಶಾ ಈ ನಾಲ್ವರು ಸುಲ್ತಾನರ ಪ್ರಬಲವಾದ ಒಕ್ಕೂಟವಾಯಿತು. ಮದುವೆಗಳು ಮಾಡ್ಕೊಂಬಿಟ್ರು, ಹೆಣ್ಣು ತಂದು ಕೊಟ್ಟು ಮಾಡ್ಕೊಂಬಿಟ್ರು, ಬೀಗ್ತನ ಬೆಳೆಸ್ಕೊಂಬಿಟ್ರು, ಪ್ರಬಲವಾಗಿ 4 ಜನ ಸೇರ್ಕೊಂಬಿಟ್ರು.
ಆಯಿತಾ? 64ನೇ ಡಿಸೆಂಬರು ಮಿತ್ರಕೂಟದ ಸುಲ್ತಾನರು ತಮ್ಮ ತಮ್ಮ ಸೇನೆಗಳೊಂದಿಗೆ ಬಿಜಾಪುರದಲ್ಲಿ ಸೇರಿಕೊಂಡ್ರು ಎಲ್ಲರೂ. ಇನ್ನೊಂದೇನು ಗೊತ್ತಾ? ಈ 5 ಜನ ಸುಲ್ತಾನರುಗಳು ಇರ್ತಾರಲ್ಲ, ಈಗ 4 ಜನ ಮೇನು, ಒಂದು ಕಡ್ಡಿಯಲ್ಲಿ ಆರಿಸ್ಬೇಕಾದ್ರೆ ರಾಮರಾಯರಿಗೆ ಹೇಳ್ಬೇಕಿತ್ತು. ಕಂಟ್ರೋಲ್ ಹಂಗಿತ್ತು ಅಲ್ಲಿ. ಸ್ವಾಮಿ, ಈ ಕಡ್ಡಿನ ಇತ್ತಾಗಿಡ್ತಾ ಇದ್ದೀವಿ ಅಂತ ಅವ್ರಿಗೆ ವಿಚಾರ ಹೇಳ್ಬೇಕಾಯ್ತು. ರಾಮರಾಯರು ಓಕೆ ಅಂದಮೇಲೆ ಇವ್ರು ಹೊಡಿಬೇಕಾಯ್ತು. ಈ ರೀತಿ ಗುಲಾಮಿ ಮನಸ್ಥಿತಿ ಪರಿಸ್ಥಿತಿ ಇತ್ತು. ಆದರೆ ಇಂಥ ದೊಡ್ಡ ಮದುವೆಗೆ ಯಾರನ್ನ ತನ್ನ ಮಗ ಅಂತ ತಿಳ್ಕೊಂಡು ಅಳಿಯ ರಾಮರಾಯರು ಅತ್ಯಂತ ಮುಚ್ಚಟೆಯಿಂದ ಸಾಕಿ ಅವನು ಕೇಳಿದಾಗಲೆಲ್ಲ ಸೈನ್ಯ ಕಳಿಸ್ಕೊಟ್ಟು ಅವನನ್ನು ರಕ್ಷಿಸಿ, ಬಿಜಾಪುರವನ್ನು ರಕ್ಷಿಸಿ, ಅವನ ಮಾನ ಸಮ್ಮಾನಗಳನ್ನು ರಕ್ಷಿಸಿ ಬರೆದರೋ ಅಂತ ಅಲಿ ಆದಿಲ್ ಶಾ ತನ್ನ ತಂದೆಯ ಸಮಾನಾದಂಥ ಅಳಿಯ ರಾಮರಾಯರಿಗೆ ತಾನು ಮದುವೆ ಆಗ್ತಾರ ವಿಚಾರನೇ ಹೇಳಲಿಲ್ಲ. ಹೋಗ ಹುಸೇನ್ ನಿಜಾಮ್ ಶಾ ಮಗಳು ಚಾಂದ್ ಬೀಬಿನ ಮದುವೆ ಮಾಡ್ಕೊಂಬಂದ. ತನ್ನ ತಂಗಿಯಾಗಿದ್ದಂಥ ಸುಲ್ತಾನಳನ್ನು ಹುಸೇನ್ ನಿಜಾಮ್ ಶಾ ಮಗ ಮುರ್ತುಜಾ ಕೊಟ್ಟುಬಿಟ್ಟ. ಈ ಎರಡು ಮದುವೆ ಭಾಳ ಗ್ರ್ಯಾಂಡ್ ಆಗಿ ಬಿಜಾಪುರದಲ್ಲಿ ನಡೀತು. ಪಕ್ಕದಲ್ಲೇ ಇದ್ದಂಥ ವಿಜಯನಗರಕ್ಕೆ ವಿಚಾರ ಹೇಳಲಿಲ್ಲ. ಆದರೆ ವಿಜಯನಗರದವರು ಇವರ ಅಪ್ಪ ಕಣ್ರಿ, ಒಂದು ಸಣ್ಣದಾಗಿ ಕೂದಲು ಕಡ್ಡಿ ಅಲ್ಲಾಡಿದ್ರು ಅವ್ರಿಗೆ ಗೊತ್ತಾಗ್ತಾ ಇತ್ತು ಅವರ ಗೂಢಚರ್ಯಕ್ಕೆ. ಬೇಹಿನವರು ಕಾಹಿನವರು, ನಾನು ನಿಮ್ಗೆ ಹಂಪಿ ಸೀರೀಸಲ್ಲಿ ಭಾಳ ಸೊಗಸಾಗಿ ಹೇಳಿದ್ದೀನಿ. ಎಲ್ಲ ರಾಮರಾಯರಿಗೆ ಗೊತ್ತಾಯಿತು, ಎಲ್ಲ ಗೊತ್ತಾಯಿತು ರಾಮರಾಯರಿಗೆ. ಬೇಜಾರಾಯಿತು. ಇದನ್ನ ಅವ್ರ ತಮ್ಮದಿರು ಎಲ್ಲ ಚುಚ್ತಾರೆ ಮನೇಲಿ, ಎಲ್ಲರೂ ಚುಚ್ತಾರೆ. ನಾನು ಬೇಡ ಅಂದೆ, ಅವ್ನು ಮುಸಲ್ಮಾನರು ಅನ್ಕೊಳೋ, ನಂಬೇಡ ನಂಬೇಡ ಅಂದೆ, ನೀನೇ ಕುಣ್ಕೊಂಡು ಹೋದೆ, ಸಹಾಯ ಮಾಡಿದೆ, ನೋಡಿ ಹೆಂಗಾಯ್ತು ಅಂತ ಅಣ್ಣನ ರೇಗಿಸ್ತಾರೆ ಅವರು. ಏನಪ್ಪ ನಿನ್ನ ಮಗ, ನಿನ್ನ ಸಾಕು ಮಗ ನಿನಗೆ ಹೇಳ್ದಂಗೆ ಮದುವೆ ಮಾಡ್ಕೊಂಬಿಡ ಅಂತ, ಯಾವ ಸಾಕು ಮಗ ನಿನಗೆ ಅಂತ ರೇಗಿಸಿ ಅವರು ಉರಿಯಬೇಕಿತ್ತು ತುಪ್ಪ ಹಾಕ್ಬಿಡ್ತಾರೆ ತಮ್ಮದು ವೆಂಕಟಾದ್ರಿ ಮತ್ತು ತಿರುಮಲರಾಯರಿಬ್ರು. ಹಾಂ, ಎಷ್ಟು ಬೇಜಾರಾಗಿರ್ಬೇಡ. ಇವತ್ತಿಗೂ ನಮ್ಮ ಹುಡುಗರಿದ್ದಾರೆ, ತಂದೆ ತಾಯಿಗಳು ಸಾಲ ಸೋಲ ಮಾಡಿ ಸಾಕ್ತಿರ್ತಾರೆ, ಯಾವಳ ಜೊತೆಗೆ ಓಡೋಗ್ಬಿಡ್ತಾರೆ ಮನೇಲಿ ಹೇಳ್ದೆ. ಎಷ್ಟು ಬೇಜಾರಾಗಲ್ಲ ಆಗಲ್ವೇನ್ರಿ? ಹಾಂ, ಅಳಿಯ ರಾಮರಾಯಂಗೆ ಹೆಂಗಾಗಿರ್ಬೇಡ, ನಿಮಗೆ ಇಷ್ಟ ಆಯ್ತಿದೆ ಅನ್ಬೇಕಾರೆ. ಹಾಂ, ಅವನನ್ನು ಕಾಪಾಡಿ, ತಮ್ಮವನಲ್ಲ ಏನಲ್ಲ, ಹಾಂ, ನೆಂಟರಲ್ಲ, ಇಷ್ಟರಲ್ಲ, ಸಂಬಂಧಿಕನಲ್ಲ, ಏನೂ ಅಲ್ಲ, ಪಕ್ಕದ ರಾಜ್ಯದವನು ಕ್ಷಮಾಭಿಕ್ಷೆ ಕೇಳ್ಕೊಂಬಂದ ಅಂತ ಅವನು ಕೇಳಿದಾಗಲೆಲ್ಲ ಸೈನ್ಯ ಕಳಿಸ್ಕೊಟ್ಟು, ಅವನು ಕೇಳಿದಾಗಲೆಲ್ಲ ಸೈನ್ಯ ಕಳಿಸ್ಕೊಟ್ಟು ಅವನು ಕಾಪಾಡಿ, ಅವನಿಗೋಸ್ಕರ ಈ 4 ಜನನ ಎದುರಾಕೊಂಡು ಎಲ್ಲ ಮಾಡಿದ್ದಕ್ಕೆ ಇವನು ಹೇಳಲಿಲ್ಲ. ಸರಿ, ಇದೆಲ್ಲ ಮದುವೆ ಆಯಿತು. ರಾಮರಾಯರು ನೋಡ್ತಾ ಇದ್ರು ಏನೇನು ನಡೆಯುತ್ತೆ ಅಂತ ಗೊತ್ತಾಗೋಗುತ್ತೆ. ಗೊತ್ತಾರೀ, ಗೊತ್ತಾಗಲ್ವೇನ್ರಿ? ಇವ್ರ ಅವ್ರ ಅನುಭವವೇ ಇವ್ರ ವಯಸ್ಸಿಗಿಂತ 3 ಪಟ್ಟು ಹೆಚ್ಚಿರುವಾಗ ಇವನು ಏನಕ್ಕೆ ಮದುವೆ ಮಾಡ್ಕೊತಾವನೆ, ಏನಕ್ಕೆ ಕೊಡ್ತಾವನೆ ಅಂದರೆ ಇವರೆಲ್ಲ ಸೇರ್ಕೊಂಡು ನನ್ನ ಮೇಲೆ ಯುದ್ಧಕ್ಕೆ ಬರ್ತಾರೆ ಅಂತ ಗೊತ್ತಿಲ್ಲದೆ ಇರೋ ಅಷ್ಟೇನು ಪೆದ್ರೆ ಹಳೆಯ ರಾಮರಾಯರು. ಯಾವಾಗ ಈ ಮದುವೆಗಳು ನಡೀತಾ ಎಲ್ಲ ಸೈನ್ಯಗಳನ್ನೆಲ್ಲ ಬಾರ್ಡರ್ಸಲ್ಲಿ ರೆಡಿ ಮಾಡ್ತಾರೆ. ಈಗ ನಾವು ಮಾಕ್ ಡ್ರಿಲ್ ಮಾಡ್ತಾ ಇಲ್ವ ಬೆಂಗಳೂರಲ್ಲಿ, ಹಂಗೆ ಎಲ್ಲ ರೆಡಿ ಮಾಡಿಟ್ಕೊಂಡಿರ್ತಾರೆ. ಯುದ್ಧ ಶುರು ಮಾಡ್ಬೇಕಲ್ಲ, 1565ರ ಐತಿಹಾಸಿಕ ರಕ್ಕಸಗಿ ತಂಗಡಿಗೆ ಯುದ್ಧ ಶುರು ಮಾಡ್ಬೇಕಲ್ಲ, ಹೆಂಗೆ ಶುರು ಮಾಡಬೇಕು? ಅಲಿ ಆದಿಲ್ ಶಾ ಒಂದು ಪತ್ರ ಬರೀತಾನೆ ತಾನೇ ತನ್ನ ತಂದೆಯ ಸಮಾನನಾದಂಥ ಅಳಿಯ ರಾಮರಾಯರಿಗೆ, ನೀವು ನಾನು ಕೊಟ್ಟಿರ್ತಕ್ಕಂಥ ಯಾದಗಿರಿ ಬಾಗಲಕೋಟೆ ಜಿಲ್ಲೆನ ಇಮಿಡಿಯೇಟಾಗಿ ನಾನು ವಾಪಸ್ ಕೊಡಬೇಕು ಅಂತ.
ರಾಮರಾಯರಿಗೆ ಉರಿದೋಯ್ತದೆ, ಎಲ್ಲ ಬಚ್ಚ, ಎಂಥ ಯೋಗ್ಯ ಇರ್ಬೇಕು ನೀನು, ನನ್ನನ್ನೇ ವಾಪಸ್ ಕೇಳ್ತೀಯ ನೀನು ಅಂತಾರೆ. ಸಹಜವಾಗಿಯೇ ಈ ಉದ್ದಟತನದಿಂದ ರಾಯರು ಕೆರಳಿದರು. ಅಪಮಾನ ಮಾಡಿ ರಾಯಭಾರಗಳನ್ನು ಹಿಂದಕ್ಕೆ ಅಟ್ಟಿದರು. ಯುದ್ಧವೇ ಈ ವಿಷಯವನ್ನು ನಿರ್ಧರಿಸಲಿ ಎಂದು ಸಾರಿದರು. ಇತರ ಸುಲ್ತಾನರ ರಾಯಭಾರಿಗಳು ವಿಜಯನಗರ ಆಸ್ಥಾನವನ್ನು ತೊರೆದು ಹೊರಟು ಹೋದರು. ಮೊದಲ ಬಾರಿಗೆ ದಕ್ಕನ್ನಿನ ಸುಲ್ತಾನರಲ್ಲಿ ಐಕ್ಯತೆ ಕಂಡು ಬಂದಿತು. ಬಿಜಾಪುರದವ್ರಿಗೆ ಅವಮಾನ ಆಗಿದ್ದು ಅಲಿ ಆದಿಲ್ ಶಾನ ರಾಯಭಾರಿಗಳು. ಇವಾಗೆಲ್ಲ ಇರ್ತಾರಲ್ಲಪ್ಪ ಕಾನ್ಸುಲೇಟ್ ಎಲ್ಲ, ಈಗ ನಮ್ಮ ದೇಶದಲ್ಲಿ ಪಾಕಿಸ್ತಾನಿ ಕಾನ್ಸುಲೇಟು ಇರುತ್ತೆ. ಈಗ ಅವ್ನು ಖಾಲಿ ಮಾಡಿ ಅಂದಿರ್ತಾರೆ ಇಂಡಿಯಾದವ್ರು, ಅವಾಗಲೇ ಖಾಲಿ ಮಾಡಿ ಅಂದರು. ಪಹಲ್ಗಾಮ್ ಆದಾಗಲೇ ರೈಟ್ ಅಂತ ಖಾಲಿ ಮಾಡಿಸ್ಬಿಟ್ರು. ಹಾಗೆ ಈ ಬಿಜಾಪುರದವ್ರನ್ನ ಖಾಲಿ ಮಾಡಿ ನೀವು ಅಂತಾರೆ ರಾಮರಾಯರು. ಇವ್ರು ಖಾಲಿ ಮಾಡೋದ್ರ ಜೊತೆಗೆ ಇನ್ನೂ 4 ಜನ ಇರ್ತಾರಲ್ಲ ಶಾಹಿ ಸುಲ್ತಾನರದ್ದು, ಅವರ ಕೌನ್ಸುಲೇಟ್ ಇರುತ್ತಲ್ಲ, ಅವರು ಎಲ್ಲ ಖಾಲಿ ಮಾಡ್ಕೊಂಡು ಹೊರಟೋಗ್ತಾರೆ ರಾಯಭಾರಿಗಳು. ಮೊದಲ ಬಾರಿಗೆ ದಕ್ಕನ್ನಿನಲ್ಲಿ ಶಾಹಿ ಸುಲ್ತಾನರ ಐಕ್ಯತೆ ಕಂಡು ಬಂದಿದ್ದೇ 565ರಲ್ಲಿ, 564ರ ಕೊನೆ. ಇದು ಯುದ್ಧಕ್ಕೆ ಬೇಕಾದಂಥ ವಾತಾವರಣ ಸೃಷ್ಟಿ ಆಗುತ್ತೆ. ಯುದ್ಧ ನಾಳೆ.